ಜೋಳದ ಹಿಟ್ಟಿಂದ ಮಾಡಿರೋಂಥ ಚಕ್ಲಿ. ನೀವು ಯಾವ ರೀತಿ ಚಕ್ಲಿ ಮಾಡಿರ್ತೀರಲ್ಲ ಸೇಮ್ ಅದೇ ರೀತಿಯೇ ಬರುತ್ತೆ. ಅಷ್ಟೇ ಪಳ್ಳು ಕೂಡ ಇರ್ತವೆ, ಅಷ್ಟೇ ರುಚಿನೂ ಇರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 2 ಬೌಲ್ ಆಗೋಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅಜ್ವಾನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅಚ್ಚ ಖಾರದ ಪುಡಿನೂ ಹಾಕೋತಾ ಇದ್ದೀನಿ 2 ಟೇಬಲ್ ಸ್ಪೂನ್ ಆಗೋಷ್ಟು. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಕರಿ ಎಳ್ಳು ಕೂಡ ಹಾಕ್ಕೊಂಡು ಇದನ್ನು ಒಂದು ಸತಿ ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫುಲ್ ಕ್ಲೀನಾಗಿ ಮಿಕ್ಸ್ ಆಗಬೇಕು ನೋಡಿ, ಈ ರೀತಿ ಆಗಬೇಕು. ಈಗ 1-2 ಟೇಬಲ್ ಸ್ಪೂನ್ ಆಗೋಷ್ಟು ಬಿಸಿ ಎಣ್ಣೆನ ಹಾಕೋತಾ ಇದ್ದೀನಿ ನಾನಿಲ್ಲಿ. ತುಂಬ ಬಿಸಿ ಕೂಡ ಇರಬಾರ್ದು. ಎಣ್ಣೆ ಹಾಕೊಂಡ ನಂತರ ಈಗ ಒಂದು ಸ್ಪೂನ್ ಸಹಾಯದಿಂದ ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸತಿ. ಸ್ವಲ್ಪ ಅದು ಎಣ್ಣೆ ಕೂಡ ತಣ್ಣಗಾಗಬೇಕು, ಅಂದರೆ ಹಿಟ್ಟಲ್ಲಿ ಕೂಡ ಮಿಕ್ಸ್ ಆಗಬೇಕು. ಆ ರೀತಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಕೈಯಲ್ಲೇ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಬರಬೇಕು. ಈಗ ನಾನು ಸ್ವಲ್ಪ ಲೈಟಾಗಿ ಉಗುರು ಬೆಚ್ಚ ಇರೋವಂಥ ನೀರಲ್ಲಿ ಇದನ್ನು ಕಲಿಸ್ಕೊತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಒಂದೇ ಸತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ, ಎಲ್ಲ ಮೆತ್ತಗಾಗುತ್ತೆ, ಮತ್ತು ಹಿಟ್ಟಾಕು ಉಪ್ಪಾಕು ಈ ರೀತಿ ಆಗುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟೇ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಯಾವ ಹದದ ಥರ ಇರಬೇಕು ಅಂದರೆ ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ಸ್ವಲ್ಪ ಈ ಥರ ಗಟ್ಟಿಗೆ ನಾದ್ಕೊಂಡು ನಾದ್ಕೊಂಡು ಲಾಸ್ಟಿಗೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ನೋಡಿ, ಈ ಒಂದು ಹದ ಇದ್ದರೆ ಸಾಕು. ಈಗ ನಾವು ಚಕ್ಲಿ ಮಾಡೋ ಒತ್ತಳ ತೊಗೊಂಡು ಅದಕ್ಕೆ ಸುತ್ತ ಎಲ್ಲ ಎಣ್ಣೆ ಹಚ್ಕೊಂಡು ಮಿದ್ದಿಟ್ಕೊಂಡಿರೋ ಹಿಟ್ಟು ಕೂಡ ಇದರಲ್ಲೇ ಹಾಕೋತಾ ಇದ್ದೀವಿ. ಹಿಟ್ಟನ್ನ ಕಲಸಿಟ್ಟು ವೇಟ್ ಮಾಡಬೇಕು ಆ ರೀತಿ ಏನಿಲ್ಲ, ನೀವು ನಾದಿದ ತಕ್ಷಣ ಮಾಡ್ಕೊಂಬಿಡ್ಬೋದು. ನೋಡಿ, ಎಣ್ಣೆ ಈ ರೀತಿ ಹಚ್ಕೊಬೇಕು ಎಲ್ಲ ಕಡೆನೂ, ಇಲ್ಲಾಂದರೆ ಆಮೇಲೆ ತುಂಬ ಅಂಟಾಗುತ್ತೆ. ಸೊ ಇದನ್ನು ಲಾಕ್ ಮಾಡ್ಕೊಂಡು ಚಕ್ಲಿ ಒತ್ತಾ ಇದ್ದೀವಿ ನೋಡಿ. ಸೊ ಸೇಮ್ ನಾವು ನಾರ್ಮಲ್ ಚಕ್ಲಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿಯೇ ಬರುತ್ತೆ, ಅದೇ ಟೇಸ್ಟು ಕೂಡ ಇರುತ್ತೆ. ಸೊ ಫುಲ್ ಪರ್ಫೆಕ್ಟಾಗಿ ಅನ್ಕೊಬೋದು, ಕ್ವಿಕ್ಕಾಗೂ ಕೂಡ ಆಗುತ್ತೆ ಈ ಒಂದು ಚಕ್ಲಿ. ನೋಡಿ, ಇದಿಷ್ಟು ನಾನು ಹಾಕ್ಕೊಂಡಿದ್ದೀನಿ. ಚಕ್ಲಿ ಒತ್ತಿದ ತಕ್ಷಣವೇ ಎಣ್ಣೆಗೆ ಹಾಕ್ಬಿಡಬೇಕು. ಈಗ ಎಣ್ಣೆ ಕಾಯ್ದಿದೆ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈಗ ನಾನು ಒಂದೊಂದೇ ಚಕ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ನೀಟಾಗಿ ಚೆನ್ನಾಗಿ ಕಾಯಬೇಕು. ನಾವು ಈ ಉಬ್ಬಿ ಮುಗಿದ ನೆಕ್ಸ್ಟ್ ನಂತರ ಮತ್ತೆ ಎಣ್ಣೆ ನೀಟಾಗಿ ಕಾಯಿಸಿ ಮತ್ತೆ ಈ ರೀತಿ ಚಕ್ಲಿ ಬಿಡಬೇಕು. ಈ ಬಬಲ್ ಫುಲ್ ಕಮ್ಮಿ ಆದಮೇಲೆ ಮತ್ತೆ ತಿರ್ವಾಕ್ತಾ ಇದ್ದೀನಿ ನಾನಿಲ್ಲಿ. ಸೊ ತುಂಬಾ ಸಿಂಪಲಾಗಿ ಮಾಡ್ಕೊಳೋ ಅಂಥ ಚಕ್ಲಿ ಇದು. ನೀವು ಒಂದ್ಸತಿ ಟ್ರೈ ಮಾಡಿ. ನನ್ನ ಒಂದು ವಿಡಿಯೋ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವೇ. ಈ ಥರ ಒಂದು ಜಾಳಿಗೆಯಲ್ಲಿ ನಾನು ಎಲ್ಲ ಚಕ್ಲಿ ಕೂಡ ಹಾಕೋತಾ ಇದ್ದೀನಿ.
ತುಂಬಾ ಸ್ಪೈಸಿಯಾಗಿ ಕೂಡ ಇರುತ್ತೆ. ಟೀ ಜೊತೆ ಮಳೆ ಬಂತಂದರೆ ಬಿಸಿ ಬಿಸಿ ಏನಾದರೂ ತಿನ್ನಬೇಕು ಅಂದರೆ ಈ ಥರ ನೀವು ಒಂದ್ಸತಿ ಟ್ರೈ ಮಾಡಿ. ನಮಗಂತೂ ತುಂಬಾ ಇಷ್ಟ ಆಯಿತು. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ. ತುಂಬಾ ಈಸಿ, ಯಾರಿಗೆ ಚಕ್ಲಿ ಮಾಡೋಕ್ಕೆ ಬರಲ್ಲ ಅವ್ರು ಕೂಡ ಮಾಡ್ಕೊಬೋದು. ನೋಡಿ, ಅಷ್ಟೇ ಪಳ್ಳಾಗೂ ಇರ್ತವೆ. ಬಿಸಿ ಇದ್ದಾಗ ಸ್ವಲ್ಪ ಮೆತ್ತಗಿರುತ್ತೆ, ಆರಿದ ನಂತರ ಸ್ವಲ್ಪ ಗಟ್ಟಿಯಾಗುತ್ತೆ, ಆವಾಗಿನ್ನೂ ಟೇಸ್ಟಿಯಾಗಿರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ thank you for watching.